ಬರೀ ಗ್ಯಾರಂಟಿ ಒಂದೇ ಅಲ್ಲ, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅಡಿಪಾಯವನ್ನು ಹಾಕಿದ್ದೇವೆ. ಎಲೆಕ್ಷನ್ ಮಧ್ಯೆ ಬಂತು, ಈಗ ಮುಂದಕ್ಕೆ ಅದೆಲ್ಲ ಕೂಡ ಕಾರ್ಯರೂಪ ಮಾಡಲಿಕ್ಕೆ ನಾವೆಲ್ಲ ಸಜ್ಜಾಗ್ತಾ ಇದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಮೀಟಿಂಗ್ ಮಾಡಿ ಟೆಂಡರ್ಗಳೆಲ್ಲ ಕರಿಬೇಕು ಅಂತ ಹೇಳಿದ್ದಾರೆ. ಇವತ್ತು ನಾನು ಸ್ವಲ್ಪ ಮಳೆ ಬರಲಿ, ಮಳೆ ಬರಬೇಕು, ಇನ್ನೂ ಶಾರ್ಟೇಜ್ ಇದೆ ಮಳೆ. ಬರೀ ಚಿಕ್ಕಮಗಳೂರು ಮಾತ್ರ ಸ್ವಲ್ಪ ಮಳೆ ಬರ್ತಾ ಇದೆ, ಬೇರೆ ಕಡೆ ಇನ್ನೂ ಮಳೆ ಬರಬೇಕು. ಕೆಲವು ಕಡೆ ಬೆಂಗಳೂರು ಸಿಟಿಲಿ ಸ್ವಲ್ಪ ಫ್ಲಡ್ ರಿಲೇಟೆಡ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಅದಕ್ಕೆ ನಾನು ಆ ಸ್ಪಾಟ್ಗಳಿಗೆ ಹೋಗ್ತಾ ಇದ್ದೀನಿ. ಏನೇನು ಮಾಡ್ಬೋದು, ಎಲ್ಲೆಲ್ಲಿ ಬ್ಲಾಕ್ಸ್ ಇದೆ ಅದನ್ನೆಲ್ಲ ಮಾಡಲಿಕ್ಕೆ ತೆಗಿಲಿಕ್ಕೆ ನಮ್ಮ ಟೀಮ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಚೀಫ್ ಮಿನಿಸ್ಟ್ರು ಕೂಡ ಬೆಂಗಳೂರು ಸಿಟಿನ ಅವರು ಕೂಡ ಒಂದು ರೌಂಡ್ ಬರಬೇಕು ಅಂತ ಇಚ್ಛೆ ವ್ಯಕ್ತಪಡಿಸಿದ್ದಾರೆ. ಸೊ ನಮ್ಮ ಸರ್ಕಾರ, ನಾನು
ಸುದರ್ಶನ್ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ನಿಂದ ವರ್ಷಕ್ಕೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಿಮಗೂ ಅಭಿನಂದಿಸ್ತೇನೆ, ನಮ್ಮೆಲ್ಲ ಅಧಿಕಾರಿಗಳಿಗೂ ಅಭಿನಂದಿಸ್ತೇನೆ, ನಮಗೆ ಅವಕಾಶ ಕೊಟ್ಟಂಥ ಈ ನಾಡಿನ ಜನತೆಗೂ ಕೂಡ ನಾನು ಅಭಿನಂದಿಸ್ತೇನೆ. ಏನು ಅವರು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ರು, ಆ ವಿಶ್ವಾಸವನ್ನು ನಾವು ಪೂರೈಸ್ತೇವೆ. ಬರೀ ಗ್ಯಾರಂಟಿ ಬಗ್ಗೆ ಮಾತ್ರ ಮಾತಾಡ್ತೀನಿ ಅಂದ್ಕೊಳ್ಳೋಕೆ ಹೋಗಬೇಡಿ. ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಆಡಳಿತದಲ್ಲಿ ಒಂದು ಗೌರವ ತರೋ ರೀತಿಯಲ್ಲಿ ನಾವು ಮಾಡ್ತೇವೆ. ವಿರೋಧ ಪಾರ್ಟಿಯವರು ಟೀಕೆ ಮಾಡ್ತಾರೆ, ಟೀಕೆ ಮಾಡೋದು ನಾನು ಇನ್ನು ಬೇಡ ಅಂತ ಹೇಳೋದಿಲ್ಲ. ಇಲ್ಲಿ ಅವ್ರ ಟೀಕೆ ಪ್ರಾರಂಭ ಅಧಿಕಾರ ಬಂದಿನ ಅಧಿಕಾರ ತೆಗೆದುಕೊಂಡು ಒಂದು ಮೊದಲನೇ ದಿನನೇ ಶುರು ಮಾಡಿದ್ರು. ಅತ್ತೆ ಸೊಸೆಗೆ ತಂದಿಕ್ಬಿಟ್ರಿ, ಒಂದು ಕಾಳು ಕಡಿಮೆ ಕೊಟ್ಟರು ನಾವು ಬಿಡೋದಿಲ್ಲ ಅಂತೆಲ್ಲ ಬೇಕಾದಷ್ಟೆಲ್ಲ ಅವ್ರದ್ದೆಲ್ಲ ಟೀಕೆ ಟಿಪ್ಪಣಿಗಳೆಲ್ಲ ಎಲ್ಲಿಂದ ತಂದುಬಿಡ್ತಾರೆ ಅವೆಲ್ಲ ಬೇಕಾದಷ್ಟೆಲ್ಲ ಜೆ ಡಿ ಎಸ್ನವರು ಹೇಳಿದ್ರು, ಬಿ ಜೆ ಪಿಯವರು ಹೇಳಿದ್ರು. ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀವಿ. ಈಗ ಜನನೂ ಉತ್ತರ ಕೊಡ್ತಾರೆ, ಜನ ಕೂಡ ಉತ್ತರ ಕೊಡ್ತಾರೆ. ಸೊ ಅಷ್ಟು ನನಗೆ ಆತ್ಮವಿಶ್ವಾಸ ಇದೆ.
ಸರ್, ಸರ್ಕಾರ ಒಂದು ವರ್ಷ I C U ಇತ್ತು ಅಂತಂದೇಳಿ ಕುಮಾರಸ್ವಾಮಿ ಅವರು ಈಗ ಟೀಕೆ ಮಾಡಿದ್ದಾರೆ ಸರ್.
ಅಲ್ಲಪ್ಪ, ಅವ್ರು ಟೀ ಪಾಪ ಇನ್ನೇನು ಮಾಡ್ತಾರೆ ಅವರು? ಅವ್ರ ಕೈಲಂತೂ ಏನು ಮಾಡೋಕ್ಕಾಗಲಿಲ್ಲ. I C ಯುಲಿತ್ತೋ ಏನಾಯ್ತೋ ಜನ ಹೇಳಬೇಕು, ನಾಯಕರಿಗೆ ಹೇಳೋದಲ್ಲ. ಹೆಣ್ಮಕ್ಳು ಬದಲಾವಣೆ ಬದುಕಿನಲ್ಲಿ ಬದಲಾವಣೆ ಯಾವ ಮಟ್ಟಕ್ಕಾಗಿದೆ ಅಂತ ತಾಯಂದಿರು ಬೆಲೆ ಏರಿಕೆಯಿಂದ ಏನು ತತ್ತರಿಸ್ತಾ ಇದ್ರು, ಈ ಕೆಟ್ಟ ಆಡಳಿತ ಇರೋದ್ರಿಂದ ಕುಮಾರಸ್ವಾಮಿನೇ ಹೇಳಿದ್ರಲ್ಲ ಎಲೆಕ್ಷನ್ ಮುಂಚಿತವಾಗೆ, ಈಗ ಮಾತಾಡ್ತಾ ಇಲ್ಲ ಅಷ್ಟೇ. ಎಲೆಕ್ಷನ್ ಮುಂಚಿತವಾಗೆ ಅವರ ನುಡಿಮುತ್ತುಗಳು, ಅವ್ರ ಪಾರ್ಟಿಯವ್ರ ನುಡಿಮುತ್ತುಗಳೆಲ್ಲ ಎಲ್ಲ ನಿಮ್ಮ ಹತ್ರನೇ ದಾಖಲೆ ಇದೆಯಲ್ಲ. ಈಗ ಪಾಪ ಅವರು ನಮ್ಮ ಬಗ್ಗೆ ಹೇಳಲೇಬೇಕು, ಇನ್ನೇನು ನಮ್ಮ ಬಗ್ಗೆ ಸಬಾಷ್ಗಿರಿ ಕೂಡ ಕೊಡುವಂತ ಕೇಳೋಕ್ಕಾಗ್ತದ? ನಾವು ಎಕ್ಸ್ಪೆಕ್ಟು ಮಾಡಿಲ್ಲ, ಅವ್ರು ಕೊಡುವಂಥ ಅವಶ್ಯಕತೆಯೂ ಇಲ್ಲ.